ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕು ಜಿಲ್ಲಾ ಕೃಷಿಕ ಸಮಾಜದ ಪದಾಧಿಕಾರಿಗಳ ಚುನಾವಣೆ ಅವಿರೋಧ ಆಯ್ಕೆ ಘೋಷಿಸಿದ ಚುನಾವಣಾಧಿಕಾರಿ. ಚಿಂತಾಮಣಿ ತಾಲೂಕು ಕೃಷಿಕ ಸಮಾಜದ 2025-26ರಿಂದ 2029-30ನೇ ಸಾಲಿನ ಅವಧಿಗೆ ಕಾರ್ಯಕಾರಿ ಸಮಿತಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಹಾಗೂ ಜಿಲ್ಲಾ ಪ್ರತಿನಿಧಿ ಸ್ಥಾನಗಳಿಗೆ ಚುನಾವಣೆ ನಡೆದು 5 ಜನ ನಾಮಪತ್ರಗಳು ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರಗಳು ಸಲ್ಲಿಸದೇ ಇರುವುದರಿಂದ ಅಧ್ಯಕ್ಷರಾಗಿ GC Jayaram Reddy, ಉಪಾಧ್ಯಕ್ಷರಾಗಿ NV Krishnappa, ಪ್ರಧಾನ ಕಾರ್ಯದರ್ಶಿ C Venkatareddy, ಖಜಾಂಚಿ ಸತೀಶ್ BS, ಜಿಲ್ಲಾ ಪ್ರತಿನಿಧಿಯಾಗಿ B Nanjundagowda ಇವರುಗಳನ್ನು ಅವಿರೋಧ ಆಯ್ಕೆ ಎಂದು ಚುನಾವಣಾಧಿಕಾರಿ ಅಮರನಾರಾಯಣ ರೆಡ್ಡಿ ಘೋಷಿಸಿದರು. ತದನಂತರ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಬೆಂಬಲಿಗರು, ಹಿತೈಷಿಗಳು ಹೂವಿನ ಹಾರ ಹಾಕಿ ಸಂಭ್ರಮಿಸಿದರು.
ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಗೆ ದಿನಾಂಕ 15/12/2024ರಂದು ಚುನಾವಣೆ ನಡೆದಿತ್ತು. ಅದರಲ್ಲಿ 15 ಜನ ಕಾರ್ಯಕಾರಿ ಸಮಿತಿಗೆ ಆಯ್ಕೆಯಾಗಿರುತ್ತಾರೆ. ಆ 15 ಜನರಲ್ಲಿ ಪದಾಧಿಕಾರಿಗಳ ಆಯ್ಕೆಯನ್ನ ಇವತ್ತು ಅಂದ್ರೆ 7/1/2025ರಂದು ನಾವು ಈ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಇದನ್ನ ಹಮ್ಮಿಕೊಂಡಿದ್ವಿ. ಈ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ GC Jayaram Reddy ಅವರು ದೊಡ್ಡಗಂಜೂರು ಇವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಉಪಾಧ್ಯಕ್ಷರಾಗಿ ಶ್ರೀ NV ಕೃಷ್ಣಪ್ಪರವರು K Raguthalli ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ C Venkatareddy ಅವರು ಅಪ್ಸಾನಹಳ್ಳಿ ಇವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುತ್ತಾರೆ ಅವಿರೋಧವಾಗಿ. ಮತ್ತೆ ಸತೀಶ್ BS Batlahalli ಇವರು ಖಜಾಂಚಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತೆ ಶ್ರೀ B ನಂಜುಂಡಗೌಡರವರು ಬನಹಳ್ಳಿ ಇವರು ಜಿಲ್ಲಾ ಪ್ರತಿನಿಧಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. Thank you.
ಜಿಲ್ಲಾ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಚುನಾವಣೆ ಇದ್ದು, ಈ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ನಮ್ಮ ಡಾಕ್ಟರ್ MC Sudhakar ಅವರ ಉನ್ನತ ಸಚಿವರು ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ 15 ಜನ ಸದಸ್ಯರು ಒಮ್ಮತದಿಂದ ಅವರೆಲ್ಲ ಆಯ್ಕೆ ಆಗಿದ್ದಾರೆ.
ಸರ್, ಅಧ್ಯಕ್ಷರಾಗಿ ತಾವು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತೀರಿ ಸರ್?
ಈಗ ತಾನೇ ಆಗಿದ್ದು, ಎಲ್ಲ ತಿಳ್ಕೊಬೇಕಲ್ಲ. ತಿಳ್ಕೊಂಡು ಎಲ್ಲ ಸಹಕಾರದಿಂದ ರೈತರಿಗೆ ಅನುಕೂಲ ಆಗೋ ರೀತಿ ಮಾಡ್ತೀವಿ.
ಓಕೆ.
ಓಕೆ, ನೀವು ಅನುಭವ ಇದ್ರೆ ಹೇಳ್ರಿ.
NV Krishnappa ಅಂತ ಇದ್ರು. ಅಧ್ಯಕ್ಷರು, ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ ಆಗಿರ್ತದೆ. ಆದ್ದರಿಂದ ಇವತ್ತು
ಹೆಂಗ್ ಅನಿಸ್ತಾ ಇದೆ ನಿಮ್ಗೆ?
ಸಂತೋಷ ಅಂತ ಇದೆ. MC Sudhakar ಬಣದಿಂದ ಆಯ್ಕೆ ಆಗಿದ್ದೇವೆ 5 ಜನ ಕಾಂಗ್ರೆಸ್ ಪಕ್ಷದಿಂದ. ರೈತರಿಗೆ ಅನುಕೂಲ ಮಾಡ್ತೀವಿ ಅಂತ ಮುಂದೆ.
ಈ ದಿವಸ ಪದಾಧಿಕಾರಿಗಳ ಚುನಾವಣೆ ನೆರವೇರಿತು. ಅವಿರೋಧವಾಗಿ 5 ಮಂದಿ ಆಯ್ಕೆಯಾಗಿದ್ದೇವೆ. ಅಧ್ಯಕ್ಷರು, ಉಪಾಧ್ಯಕ್ಷರು. ಅಧ್ಯಕ್ಷರಾಗಿ ನಮ್ಮ ಜಯರಾಮ್ Reddy ಅವರು, ಉಪಾಧ್ಯಕ್ಷರಾಗಿ NV Krishnappa, ಕಾರ್ಯದರ್ಶಿಯಾಗಿ ಸತೀಶ್ ಅವರು, ಖಜಾಂಚಿಯಾಗಿ, ಮತ್ತೆ ಕಾರ್ಯದರ್ಶಿಯಾಗಿ C Venkatareddy ಅವರು, ಮತ್ತೆ ಜಿಲ್ಲಾ ಪ್ರತಿನಿಧಿಯಾಗಿ ನಂಜನಗೌಡರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
Jayaram NV Krishna, NV C Venkatareddy.
ಎಲ್ಲ ನಮ್ಮ ಡಾಕ್ಟರ್ ಸುಧಾಕರ್ ಅವರ ಬೆಂಬಲಿಗರು. ನಾವು ಅವರ ಮಾರ್ಗದರ್ಶನದಲ್ಲಿ ಚುನಾವಣೆಯನ್ನ ಎದುರಿಸಿದ್ವಿ. ಚುನಾವಣೆಯಲ್ಲಿ ಹೆಚ್ಚು ಮತಗಳಿಂದ ನಮ್ಮನ್ನೆಲ್ಲ ಗೆಲ್ಲಿಸಿದ್ರು 15 ಜನನ. ಇವತ್ತು 15 ಜನ ಸೇರಿ ನಮ್ಮನ್ನ ಪದಾಧಿಕಾರಿಗಳನ್ನ ಚುನಾಯಿಸಿದ್ದಾರೆ. ಅದಕ್ಕೆ ಯಜಮಾನರವರ ಮಾರ್ಗದರ್ಶನ ಮತ್ತೆ ಬಾಲಾಜಿಯವರು ಮತ್ತು ಮುನ್ಶಾಮ್ ರೆಡ್ಡಿ ಅವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ನಮ್ಮನ್ನ ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ರೈತರಿಗೆ ಏನೇ ತೊಂದರೆಗಳಿದ್ರು ನಮ್ಮ ಕೈಲಿಂದ, ನಮ್ಮ ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ನಾವು ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಮತ್ತೆ ಈ ಸಂಸ್ಥೆಗಳನ್ನ ಇಲ್ಲಿ ಏನಾಗಿದೆ, ಇದಕ್ಕೆ ಕೃಷಿಕ ಸಮಾಜಕ್ಕೆ ಒಂದು ಆಫೀಸ್ ಇಲ್ಲ, ಒಂದು ಕಟ್ಟಡ ಇಲ್ಲ. ಅದನ್ನು ಮಾಡ್ಬೇಕಂತ ನಾವು ಈಗಾಗಲೇ ಮಾತಾಡ್ತಾ ಇದ್ದೀವಿ. ಅವ್ರ ಯಜಮಾನರ ಹತ್ರ ಮಾತಾಡಿ ಒಂದು ಜಾಗ ತಗೊಂಡು ಒಂದು ಕಟ್ಟಡ ಮಾಡಬೇಕು ನಾವು ಇರೋವಾಗ್ಲೇ ಅಂತ ನಾವು ಇದ್ರ ಬಗ್ಗೆ ಮಾತಾಡಿದೀವಿ. ಅದನ್ನ ಮುಂದೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.